ಕರುನಾಡ ಕಂದ ಆರ್ ಟಿ ಐ ಕನ್ನಡ ಚಾನಲ್ಗೆ ಸ್ವಾಗತ. ನಮ್ಮ ಕರುನಾಡ ಕಂದ ಮಾಹಿತಿ ಹಕ್ಕು ಅಧ್ಯಯನ ಕೇಂದ್ರದ ವತಿಯಿಂದ ಮಾಹಿತಿ ಹಕ್ಕು ತರಬೇತಿಗಳು ಹಮ್ಮಿಕೊಳ್ಳಲಾಗುತ್ತೆ. ಹಾಗೆ ಮಾಹಿತಿ ಹಕ್ಕು ಪ್ರಾಯೋಗಿಕ ಕೈಪಿಡಿಯನ್ನು ಕೂಡ ನಾವು ಕಳಿಸ್ಕೊಡ್ತೀವಿ. ನಿಮಗೆ ಈ ಮಾಹಿತಿ ಹಕ್ಕು ತರಬೇತಿ ಅಥವಾ ಮಾಹಿತಿ ಹಕ್ಕು ಪ್ರಾಯೋಗಿಕ ಕೈಪಿಡಿ ಬೇಕಾದಲ್ಲಿ ಈ ಕೆಳಗಿನ ನಂಬರ್ ಅನ್ನ ಸಂಪರ್ಕಿಸಿ. ಇಂದಿನ ವಿಷಯ ಏನಪ್ಪಾ ಅಂತ ಅಂದ್ರೆ R P A D ಸಿದ್ಧಪಡಿಸುವ ವಿಧಾನ, ಅಂದ್ರೆ ಅಕ್ನಾಲೆಜ್ಮೆಂಟ್ ಕಾರ್ಡ್ ಭರ್ತಿ ಮಾಡುವಂತ ವಿಧಾನವನ್ನ ನಾನು ನಿಮ್ಗೆ ಈ ವಿಡಿಯೋನ ತಿಳಿಸ್ಕೊಡ್ತಾ ಇದ್ದೀನಿ. R P A D ಅಂತ ಅಂದ್ರೆ register post with acknowledgement due ಅಂತ ಹೇಳ್ಬಿಟ್ಟು. ಈ R P A D ಅಂದ್ರೆ ಅಕ್ನಾಲೆಜ್ಮೆಂಟ್ ಕಾರ್ಡ್ ಯಾವ ರೀತಿ ಇರುತ್ತೆ ಅಂತ ನಾವು ನೋಡೋದಾದ್ರೆ ನೋಡಿ, ಇದು ಮುಂಬದಿ ಈ ರೀತಿ ಇರುತ್ತೆ, ಅದರ ಹಿಂಬದಿ ಈ ರೀತಿ ಇರುತ್ತೆ. ಇದನ್ನ ಭರ್ತಿ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಿಮ್ಗೆ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ನೀವು ಪೋಸ್ಟ್ ಮಾಡ್ತಾ ಇರ್ತೀರ, ಯಾರಿಗ್ ಪೋಸ್ಟ್ ಮಾಡ್ತಾ ಇರ್ತೀರಾ ಆ ಎನ್ವಲಪ್ ಮೇಲೆ ಟು ಅಡ್ರೆಸ್ ನ ನೋಡಿ, ಎನ್ವಲಪ್ ನ ಮುಂಭಾಗದಲ್ಲಿ ಟು ಅಡ್ರೆಸ್ ನೋಡಿ. ನಾನು ಉದಾಹರಣೆಗೆ ತಗೊಂಡಿದ್ದೀನಿ, ನವಲಿ ಗ್ರಾಮ ಪಂಚಾಯತಿ ಅವರಿಗೆ ನಾನು ಈ ಪೋಸ್ಟ್ ಅನ್ನ ಕಳಿಸ್ತಾ ಇದ್ದೀನಿ. ನೋಡಿ, ಉದಾಹರಣೆಗೆ ಕಾರ್ಯದರ್ಶಿಗಳು ಟು ಕಾರ್ಯದರ್ಶಿಗಳು, ನವಲಿ ಗ್ರಾಮ ಪಂಚಾಯತಿ, ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲೆ, ಪಿನ್ ಕೋಡ್ ಹಾಕೊಂಡಿದ್ದೀನಿ. ನೋಡಿ, ಈ ಭಾಗದಲ್ಲಿ R P A D ಅಂತ ಬರ್ದಿದ್ದೀನಿ. ನೆಕ್ಸ್ಟ್ ನೋಡಿ, ಇದರ ಎನ್ವಲಪ್ ನ ಹಿಂಭಾಗ ಫ್ರಮ್ ಅಡ್ರೆಸ್ ನ ಬರ್ಕೊಂತಾ ಇದ್ದೀನಿ. ನೋಡಿ, ಫ್ರಮ್ ಅಡ್ರೆಸ್ ಇದು ನನ್ನ ವಿಳಾಸ, ಕಿರಣ್ ಕೇಟಿ, ಸಪ್ತಗಿರಿ ಬಡಾವಣೆ, ಹತ್ತು A cross, Tumakuru, pin code ಹಾಕೊಂಡಿದ್ದೀನಿ, ಫೋನ್ ನಂಬರ್ ಹಾಕಿದ್ದೀನಿ. ಇದು ಎನ್ವಲಪ್ ನ ಹಿಂಭಾಗ. ಈಗ ಈ ಒಂದು ಎನ್ವಲಪ್ ಗೆ ಈ ಒಂದು ಎನ್ವಲಪ್ ಗೆ ನಾನು ಅಕ್ನಾಲೆಜ್ಮೆಂಟ್ ಕಾರ್ಡ್ ನ ಭರ್ತಿ ಮಾಡ್ತಾ ಇದ್ದೀನಿ. ಅಂದ್ರೆ ಅಕ್ನಾಲೆಜ್ಮೆಂಟ್ ಕಾರ್ಡ್ ನ ಯಾವ ರೀತಿ ಭರ್ತಿ ಮಾಡಬೇಕು ಅಂತಾನೂ ಕೂಡ ನಾನು ನಿಮ್ಗೆ ಈ ವಿಡಿಯೋನ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಒಂದು ಅಕ್ನಾಲೆಜ್ಮೆಂಟ್ ಕಾರ್ಡ್ ನ ಮುಂಭಾಗ ಈ ರೀತಿ ಇರುತ್ತೆ. ಇಲ್ಲಿ ನೋಡಿ, ಆ ಕಳುಹಿಸುವರ ಅಂಚೆ ಕಚೇರಿಯ ದಿನಾಂಕ ಮೊಹರು. ಅಂದ್ರೆ ನೀವು ಯಾವ ಪೋಸ್ಟ್ ಆಫೀಸ್ ನಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀರಾ ಆ ಪೋಸ್ಟ್ ಆಫೀಸ್ ನವರು ಇಲ್ಲಿ ದಿನಾಂಕದ ಸೀಲ್ ಹೊಡಿತಾರೆ. ನೀವು ಯಾವತ್ ಪೋಸ್ಟ್ ಮಾಡ್ತೀರಾ ಆ ಒಂದು ದಿನದ ದಿನಾಂಕದ ಸೀಲನ್ನ ಈ ಭಾಗದಲ್ಲಿ ಹಾಕ್ತಾರೆ. ನೋಡಿ, ಕಳುಹಿಸುವರ ಅಂಚೆ ಕಚೇರಿಯ ಹೆಸರಿನ ಮೊಹರು. ನೀವು ಯಾವ ಪೋಸ್ಟ್ ಆಫೀಸ್ ಹೋಗಿ ಒಂದು ಈ ಪೋಸ್ಟ್ ಅನ್ನ ಮಾಡ್ತೀರಾ ಆ ಪೋಸ್ಟ್ ಆಫೀಸಿನ ಹೆಸರಿನ ಸೀಲನ್ನ ಈ ಭಾಗದಲ್ಲಿ ಪೋಸ್ಟ್ ಆಫೀಸ್ನವ್ರು ಹಾಕ್ತಾರೆ. ಅಂದ್ರೆ ಇದೆಲ್ಲ ಪೋಸ್ಟ್ ಆಫೀಸ್ನವ್ರು ಸೀಲ್ ಹಾಕೊಂತಾರೆ ಈ ಭಾಗದಲ್ಲಿ. ಅಂದ್ರೆ ಈ ಭಾಗದಲ್ಲಿ ಅಲ್ಲಿಗೆ ಏನ್ ಸೂಚಿಸುತ್ತಪ್ಪ ಅಂತ ಅಂದ್ರೆ ನಿಮ್ಮ ವಿಳಾಸವನ್ನ ಬರಿಬೇಕು, ಫ್ರಮ್ ಅಡ್ರೆಸ್ ನ ಈ ಭಾಗದಲ್ಲಿ ಬರಿಬೇಕಾಗಿರುತ್ತೆ. ನೋಡಿ, ಉದಾಹರಣೆಗೆ ನಾನಿಲ್ಲಿ ಕಿರಣ್ ಕೇಟಿ, ಸನ್ ಆಫ್ ತಿಮ್ಮಪ್ಪಯ್ಯ, ಸಪ್ತಗಿರಿ ಬಡಾವಣೆ, tenth tenth A cross, Tumakuru. ಇಲ್ಲಿ ಫ್ರಮ್ ಅಡ್ರೆಸ್ ನ ನಾನು ಹಾಕೊಂಡಿದ್ದೀನಿ. ನಂತರ ಇಲ್ಲಿ ಪಿನ್ ಕೋಡ್ ಅನ್ನು ಸಹ ಹಾಕೊಂಡಿದ್ದೀನಿ, five seven two one zero two. ಇಲ್ಲಿ ಪಿನ್ ಕೋಡ್ ಅನ್ನು ಕೂಡ ಹಾಕಿದ್ದೀನಿ. ಇದು ಫ್ರಮ್ ಅಡ್ರೆಸ್ ನ ಈ ಭಾಗದಲ್ಲಿ ಬರಿಬೇಕಾಗತ್ತೆ.
ನೆಕ್ಸ್ಟ್ ಬಂದ್ಬಿಟ್ಟು ಈ ಹಿಂಬದಿ, ಈ ಅಕ್ನಾಲೆಜ್ಮೆಂಟ್ ಕಾರ್ಡ್ ನ ಹಿಂಬದಿಯಲ್ಲಿ ಯಾವ ರೀತಿ ಭರ್ತಿ ಮಾಡ್ಬೇಕಪ್ಪ ಅಂದ್ರೆ, ಈ ಒಂದು ಪೋಸ್ಟ್ ನಾನು ಯಾರಕ್ ಕಳಿಸ್ತಾ ಇದ್ದೀನಿ ನೋಡಿ, ಕಾರ್ಯದರ್ಶಿಗಳಿಗೆ ಕಳಿಸ್ತಾ ಇದ್ದೀನಿ. ವಿಳಾಸ ನವಲಿ ಗ್ರಾಮ ಪಂಚಾಯತಿ, ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲೆ. ಈ ಭಾಗದಲ್ಲಿ ನಾವು ಯಾರಕ್ ಕಳಿಸ್ತೀವೋ ಅಂದ್ರೆ ಟು ಅಡ್ರೆಸ್ ಯಾರಕ್ ಕಳಿಸ್ತೀವೋ ಅವರ ಆ ವಿವರವನ್ನ ಇಲ್ಲಿ ಬರಿಬೇಕಾಗುತ್ತೆ. ನಾನಿಲ್ಲಿ ಕಾರ್ಯದರ್ಶಿಗಳು, ನವಲಿ ಗ್ರಾಮ ಪಂಚಾಯತಿ, ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲೆ ಅಂತ ಬರ್ದಿದ್ದೀನಿ. ಈಗ ಈ ಪೋಸ್ಟ್ ನವಲಿ ಗ್ರಾಮ ಪಂಚಾಯತಿಗೆ ಹೋಗುತ್ತೆ. ಅಲ್ಲಿಯ ಕಾರ್ಯದರ್ಶಿ ಏನ್ ಮಾಡ್ತಾರೆ ನೋಡಿ, ಸ್ವೀಕರಿಸುವ ಸಹಿ ಮತ್ತು ಹೆಸರು ಅಂತ ಬರೀತಾರೆ. ಈ ಭಾಗದಲ್ಲಿ ಅಲ್ಲಿಯ ಕಾರ್ಯದರ್ಶಿ ಸೈನ್ ಮಾಡ್ತಾರೆ, ಮತ್ತೆ ಗ್ರಾಮ ಪಂಚಾಯತಿ ಇದೊಂದು ಸೀಲ್ ಅನ್ನ ಹಾಕ್ತಾರೆ. ಸೊ ಸಾಧ್ಯ ಆದ್ರೆ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಹೆಸರನ್ನು ಕೂಡ ಬರೀತಾರೆ ಈ ಭಾಗದಲ್ಲಿ. ಈ ಕಾರ್ಡ್ ಏನಾಗುತ್ತಪ್ಪ ಅಂದ್ರೆ ನಿಮ್ಗೆ ವಾಪಸ್ ಬರುತ್ತೆ, ಪೋಸ್ಟ್ ಮುಖಾಂತರ ವಾಪಸ್ ಬರುತ್ತೆ. ಒಂದ್ ವೇಳೆ ಬರ್ಲಿಲ್ಲ, ತಡ ಆಯ್ತು ಅಂತಂದ್ರು ಕೂಡ ಪೋಸ್ಟ್ ಆಫೀಸ್ಗೆ ಹೋಗಿ ಕೇಳಿ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ಇದನ್ನ ಯಾವ ಭಾಗದಲ್ಲಿ ಪಿನ್ ಮಾಡ್ಬೇಕು ಅಂತಂದ್ರೆ ಎನ್ವಲಪ್ ನ ಹಿಂಬದಿನಲ್ಲಿ ಫ್ರಮ್ ಅಡ್ರೆಸ್ ಏನ್ ಬರ್ತಿರ್ತೀರ ಈ ಭಾಗದಲ್ಲಿ ನೀವು ಇದನ್ನ ಈ ಅಕ್ನಾಲೆಜ್ಮೆಂಟ್ ಕಾರ್ಡ್ ನ ಪಿನ್ ಮಾಡಬೇಕಾಗುತ್ತೆ. ಯಾವ ರೀತಿ ಅಂತ ನೋಡೋದಾದ್ರೆ ನೋಡಿ, ಇಲ್ಲಿ ಫ್ರಮ್ ಅಡ್ರೆಸ್ ಏನ್ ಬರ್ತಿರ್ತೀರ ಅಕ್ನಾಲೆಜ್ಮೆಂಟ್ ಕಾರ್ಡ್ ಅಲ್ಲಿ ಫ್ರಮ್ ಅಡ್ರೆಸ್ ಏನಿರುತ್ತೆ ಈ ತರ ನೀವು ಪಿನ್ ಮಾಡ್ಬೇಕಾಗತ್ತೆ. ಸೇಮ್ ಇದೇ ತರ ಪಿನ್ ಮಾಡ್ಬೇಕಾಗತ್ತೆ. ನೋಡಿ, ಇದು ಭರ್ತಿ ಮಾಡುವಂತಹ ಅಕ್ನಾಲೆಜ್ಮೆಂಟ್ ಕಾರ್ಡ್ ನೋಡಿ, ಇಲ್ಲಿ ಹಿಂಬದಿನಲ್ಲಿ ಈ ರೀತಿ ಇರುತ್ತೆ. ಹ್ಮ್ ಸೇಮ್ ಈ ರೀತಿ ನೀವು acknowledgement R P A D ನ ಮಾಡ ಆರ್ ಪಿ ಎ ಡಿ ಮಾಡುವಂತಹ ವಿಧಾನ ಇದು. ಈ ರೀತಿ ನೀವು ಆರ್ ಪಿ ಎ ಡಿ ಅನ್ನ ಸಿದ್ಧಪಡಿಸಿ ಪೋಸ್ಟ್ ಮಾಡ್ಬೇಕಾಗತ್ತೆ. ಯಾವುದೇ ನೋಟಿಸ್ ಆಗಿರ್ಬೋದು, ಸರ್ಕಾರಕ್ಕೆ ರೆಪ್ರೆಸೆಂಟೇಷನ್ ಆಗಿರ್ಬೋದು, ಯಾವುದೇ ನೀವು ರಿಜಿಸ್ಟರ್ ಪೋಸ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಈ ಒಂದು ಆರ್ ಪಿ ಎ ಡಿ ನ ಮಾಡೋದು ಒಳ್ಳೆಯದು. ಯಾಕೆಂದ್ರೆ ಅವರು ನಿಮ್ಮ ಪೋಸ್ಟ್ ಅನ್ನ ರಿಸೀವ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಅಕ್ನಾಲೆಜ್ಮೆಂಟ್ ಕಾರ್ಡ್ ನಿಮ್ಗೆ ವಾಪಸ್ ಬರುತ್ತೆ, ಅವರ ಸಹಿಯೊಂದಿಗೆ ವಾಪಸ್ ಬರುತ್ತೆ. ನೆಕ್ಸ್ಟ್, ಮಾಹಿತಿ ಹಕ್ಕು ತರಬೇತಿಗಾಗಿ ನೀವು ನಮ್ಮನ್ನ ಸಂಪರ್ಕಿಸಬಹುದು. ಮಾಹಿತಿ ಹಕ್ಕು ಕಾರ್ಯಕರ್ತ, ಸಾಮಾಜಿಕ ಕಾರ್ಯಕರ್ತ ತರಬೇತಿಗಳನ್ನು ನಾವು ಹಮ್ಮಿಕೊಂತೀವಿ. ಇದರಲ್ಲಿ ನಾವು ಆರು ಒಂದು ಆರು ಒಂದು ಮಾಹಿತಿ ಹಕ್ಕು ಅರ್ಜಿ ಭರ್ತಿ ಮಾಡೋ ವಿಧಾನವನ್ನ ಕಳಿಸ್ಕೊಡ್ತೀವಿ, ಪೋಸ್ಟಲ್ ಆರ್ಡರ್ ಭರ್ತಿ ಮಾಡೋ ವಿಧಾನವನ್ನ ಕಳಿಸ್ಕೊಡ್ತೀವಿ, ಹತ್ತೊಂಬತ್ತು ಒಂದು ಪ್ರಥಮ ಮೇಲ್ಮನವಿ ಅರ್ಜಿ ಭರ್ತಿ ಮಾಡುವ ವಿಧಾನ ಕಳಿಸ್ಕೊಡ್ತೀವಿ, ಹತ್ತೊಂಬತ್ತು ಮೂರು ದ್ವಿತೀಯ ಮೇಲ್ಮನವಿ ಅರ್ಜಿ ಭರ್ತಿ ಮಾಡುವಂತ ವಿಧಾನ ಕಳಿಸ್ಕೊಡ್ತೀವಿ, ಹದಿನೆಂಟು ಒಂದು ದೂರು ಅರ್ಜಿ ಭರ್ತಿ ಮಾಡುವಂತ ವಿಧಾನ, ಮಾಹಿತಿ ಆಯೋಗಕ್ಕೆ ದೂರು ನೀಡುವ ವಿಧಾನ, ಯಾವ ಯಾವ ದಾಖಲೆಗಳನ್ನ ಕೇಳಬೇಕು, ಯಾವುದೇ ಕಚೇರಿಗೆ ಸಲ್ಲಿಸಿದ ಅರ್ಜಿಯ ಮೇಲೆ ತೆಗೆದುಕೊಂಡ ಕ್ರಮದ ಕುರಿತಾಗಿ ಆರ್ ಟಿ ಅರ್ಜಿ ಹಾಕೋದು ಹೇಗೆ, ಮಾಹಿತಿ ಹಕ್ಕು ಕಾಯ್ದೆ ಎರಡ್ ಸಾವಿರದ ಐದರ ಕುರಿತಾಗಿ ಇನ್ನೂ ಹಲವು ವಿಷಯಗಳನ್ನ ನಾವು ನಾವು ಈ ಒಂದು ತರಬೇತಿಗಳಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀವಿ. ಮತ್ತೆ ಇದು ಪರಿಪೂರ್ಣವಾಗಿ ಪ್ರಾಕ್ಟಿಕಲ್ ಕ್ಲಾಸ್ ಇರುತ್ತೆ. ಯಾವುದು ಕೂಡ ಇಲ್ಲಿ ನಾನು ಭಾಷಣ ಮಾಡಿ ನಾವು ಈ ತರಗತಿಯನ್ನ ಕಂಪ್ಲೀಟ್ ಮಾಡೋದಿಲ್ಲ. ನಿಮ್ ಕೈಲಿ ಬರ್ಸಿ ನಿಮ್ನ ಪರಿಪೂರ್ಣವಾಗಿ ಒಬ್ಬ ಮಾಹಿತಿ ಹಕ್ಕು ಕಾರ್ಯಕರ್ತ ಅನ್ನಿಸ್ಕೊಳ್ಳೋ ರೀತಿನಲ್ಲಿ ನಾವು ನಿಮ್ಗೆ ತರಬೇತಿಯನ್ನ ಕೊಡ್ತೀವಿ.
ಆ, ಈ ಒಂದು ತರಬೇತಿಯನ್ನ ಕೊಡ್ತೀವಷ್ಟೇ, ಆದ್ರೆ ಇಲ್ಲಿ ಯಾವುದೇ ವಿಧವಾದ ನಿಮಗೆ ಸರ್ಟಿಫಿಕೇಟ್ ಆಗಲಿ ಯಾವುದು ನಾವು ನಿಮ್ಗೆ ಪ್ರೊವೈಡ್ ಮಾಡೋದಿಲ್ಲ. ಒಟ್ಟಾರೆಯಾಗಿ ನಿಮ್ಗೆ ಮಾಹಿತಿ ಹಕ್ಕು ಭರ್ತಿ ಮಾಡೋದ್ರಿಂದ ಹಿಡಿದು ಅದರ ಪರಿಪೂರ್ಣವಾಗಿ ಅದರ ಗ್ರಿಪ್ ತಗೊಳ್ಳೋ ತನಕ ನಾವು ನಿಮ್ಗೆ ಟ್ರೈನಿಂಗ್ ಅನ್ನ ಕೊಡ್ತೀವಿ. ಈ ಒಂದು ಮಾಹಿತಿ ಹಕ್ಕು ತರಬೇತಿಗಾಗಿ ನಮ್ಮನ್ನ ಸಂಪರ್ಕಿಸಬಹುದು. ಇದು ನಮ್ಮ ನಂಬರ್ ಆಗಿರುತ್ತೆ eight three one nought eight six three zero two four. ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಗಳನ್ನ ತಗೋಬಹುದು. ಅಂದ್ರೆ ಮಾಹಿತಿ ಹಕ್ಕು ತರ ತರಬೇತಿಗಳಿಗೆ ಸಂಬಂಧಪಟ್ಟಂಗೆ ಹೆಚ್ಚಿನ ಮಾಹಿತಿಗಳನ್ನ ನೀವು ತಗೋಬಹುದು.